ತಾಲೂಕು ವ್ಯಾಪ್ತಿಯಲ್ಲಿ ಶಾಲಾ ಮಕ್ಕಳಿಗೆ ಹಾಗೂ ಸಾರ್ವಜನಿಕರ ಅನುಕೂಲಕ್ಕಾಗಿ ಸರ್ಕಾರಿ ಬಸ್ಸುಗಳ ಸೇವೆ ಒದಗಿಸುವಂತೆ ಹೆಬ್ರಿಯಲ್ಲಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಲಾಯಿತು. ಗ್ರಾಮೀಣ ಪ್ರದೇಶದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ಹೆಬ್ರಿ ತಾಲೂಕಿನ ಹಿಂದುಳಿದ ಪ್ರದೇಶಗಳಾದ ಕಬ್ಬಿನಾಲೆ, ಮುನಿಯಾಲು, ಮುಟ್ಲುಪಾಡಿ, ಅಂಡಾರು, ಪಡುಕುಡೂರು, ಖಜಾನೆ, ಶಿವಪುರ ಮತ್ತು ಇನ್ನಿತರ ಗ್ರಾಮೀಣ ಪ್ರದೇಶಗಳಿಂದ ಹೆಬ್ರಿಗೆ ಬರಲು ಸರಿಯಾದ ಸಮಯಕ್ಕೆ ಬಸ್ ಇಲ್ಲದೆ ಶಾಲಾ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ದಿನನಿತ್ಯ ಕಷ್ಟ ಅನುಭವಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ಆಗ್ರಹಿಸಲಾಗಿದೆ.
ಈಗ ಈ ವಿಷಯ ಗೊತ್ತಿದೆ, ಪ್ರಸ್ತಾಪನೆ ಆಗಿದೆ. ಪ್ರಸ್ತುತವಾಗಿ ನಾವು ಇವತ್ತಿನ ಜನ ಹೇಳ್ತಿರೋದು
ಬಸ್ ಬಿಡುದಲ್ಲ. ಎಲ್ಲರಿಗೂ ಬಸ್ ಬಿಡು.
ಆ ಯೋಜನೆಗಳು ಬೇಡ.
ಇಲ್ಲಿ ಕಾಣಿ ಒಂದು ತಾಲೂಕು ಆಫೀಸ್.
ಮಾಹಿತಿ ಕೊಡೋದು ಡಿಪಾರ್ಟ್ಮೆಂಟ್ ಇದು ಕೊಟ್ಟಿದ್ದಾರೆ ಡೀಟೇಲ್ಸ್. ಇದನ್ನು ತಗೊಂತೇನೆ ಫಸ್ಟ್, ಯಾಕಂದ್ರೆ ಏನು ಮನವರಿಕೆ ಇದೆ ನನಗೇನು ಅಲ್ಲಿ ಇರಲಿಲ್ಲ. ಸೊ ಆ ಕಾರಣದಿಂದ ಇವತ್ತು ನೀವು ಕೊಟ್ಟಂಥ ಮಾಹಿತಿ ಬಗ್ಗೆನೇ ಅವ್ರನ್ನೂ ಒಂದ್ಸರಿ ಕರೆಸ್ಕೊಂತಾನೆ.
ತಾಲೂಕಿನ ಪ್ರಥಮ ಪ್ರಜೆ ಅಲ್ಲಲ್ಲಿ ಹೋಗಿ ವಿಮರ್ಶೆ, ಅಲ್ಲಲ್ಲಿ ಕೇಳಿ ಜನರ ಕಷ್ಟ ಏನಂತ, ಆವಾಗ ತಮಗೆ ಗೊತ್ತಾಗ್ತದೆ. ಆವಾಗ ತಾವೇ ರೂಟ್ ರೂಟ್ ಮ್ಯಾಪ್ ಮಾಡ್ಬೋದು ಏನೋ.
ಒಂದು ಪ್ರತಿಭಟನೆ ಮಾಡ್ಬೇಕಾದ್ರೆ ಉದ್ದೇಶ ಇರುತ್ತೆ ಸರ್. ಪ್ರಾಬ್ಲಮ್ ಆಯೇ ಪ್ರತಿಭಟನೆ ಮಾಡುತ್ತೆ ಅಲ್ವಾ?
ಅಲ್ಲ, ಈಗ ನೀವು ಪ್ರತಿಭಟನೆ ಮಾಡಿ ಮನವರಿಕೆ ಮಾಡಿದ ಮೇಲೆ ಇಲ್ಲಿ ಬಿಡ್ಬೇಕು ಅನ್ನೋದಕ್ಕಿಂತ ಎಲ್ಲರೂ ಇಲ್ಲಿವರೆಗೂ ಇಷ್ಟು ವರ್ಷ ಗಂಟೆ.